ಆಹೋ ಪಟುತರ ಮುಕುಟವರ್ಧನಾದ ಕಥಕಾಚಾರ್ಯರೇ,
ಅಹೋ ಸುಯೋಧನ,
ಇಂದಿನ ಶಕಟ ಯುಗದಲ್ಲಿ ನಿಷ್ಠಪಟ್ಟಣರಾದ ಯುಧಿಷ್ಠಿರನ್ನು ಸೆರೆ ಹಿಡಿದುಕೊಡುವೆನೆಂದು ನುಡಿದ ನುಡಿದ ಮಾತ್ರ ಚಟ ಮಾಡಿದರೆ, ಅಹೋ ದ್ರೋಣರೇ, ನಿಮ್ಮನ್ನು ನಂಬಿದಕ್ಕೆ ಹೆಣ್ಣ ನಿರರ್ಥಕ ಮಾಡಿದರೆ, ನಿನ್ನಿನ ಸಂಗ್ರಾಮದ ಯುದ್ಧ ಮಂಡಲದೊಳಗೆ ಹಗೆಯನ್ನು ಎಸಗದೆ ಡಂಬಿಕರಾದರೆ, ನಿನ್ನಿನ ಸಂಗ್ರಾಮದ ಕೈವಸನದ ಆ ಯಮನಂದನನ್ನು ಸುಮ್ಮನೆ ಕಳಿಸಿರೆ, ನಿಮ್ಮನ್ನು ನಂಬಿದಕ್ಕೆ ಹೆಣ್ಣ ಸೈನ್ಯವೆಲ್ಲ ಯಮಪಟ್ಟಣದವರಿಗೆ ಮಿಡಿಸಿದ್ರೆ ಬೋಲಿರ ಹಾಲಲ ಬಾಣಸಿಗನಿಗೆ ಅನ್ನದ ವಿಷ ಬೆರೆಸಿ ನೀಡಿದರೆ ಕೇವಲ ದ್ರೋಣಾದಿಯಲ್ಲಿ ವಾಸ ಮಾಡಿಕೊಂಡ್ರೆ ದುರ್ಗುಣ.
ಅಹೋ ಸುಯೋಧನ, ಅಲೇ ಸುಯೋಧನ,
ಆಹೋ ದ್ರೋಣರೇ,
ಪರಮಗರುಡೋದ್ಗಜರ ಮಣಿಗೆ ಗರಗಳನ್ನು ಸುಡುವರುಂಟೆ.
ಹ
ಪುಂಡರೀಕಾಕ್ಷನೆಂಬ ಕೃಷ್ಣರಾಯರ ಅಂತಃಕರಣವೆಂಬ ಕವಚವನ್ನು ಧರಿಸಲು ಶತ್ರುಗಳ ಬಾಣದ ಭಯವುಂಟೆ.
ಹ
ಸಮರದೋಳಿ ಬಲಮತಿಯನಾದ ಧರ್ಮಜನ ಸೆರೆಯು ಪಾರ್ಥನು ಬಂದು ತಪ್ಪಿಸಿದನು.
ಹ
ಬ್ರಹ್ಮಜಂ ಭಾರತೀಯ ಸುಸಂಬ್ರನಾದ ಅರ್ಜುನನ್ ಕೆಡಗಲು ಸಾಕ್ಷಾತ್ ಸಾಂಬಮೂರ್ತಿಗಾದರೂ ಅಸಾಧ್ಯವಾಗುವನು.
ಹ
ತಾಯಿ ಸುಯೋಧನ, ಬಂದೂರ ಗಾಳಗದಲ್ಲಿ ಯಮನಂದನಂ ಸೆರೆ ಹಿಡಿದು ಸಮರದೋಳಿ ಇಂದ್ರ ಸಂಜಾತನಾದ ಪಾರ್ಥನು ಬಂದನಾದ ಕಾರಣ ನೀನೇ ಬಂದ ಭಾಗ್ಯನು.
ಅಹೋ ದ್ರೋಣರೇ,
ಪರಿದೇ ನನಗೆಂತ ನಿಷ್ಠೂರವಾದ ನುಡಿಯನ್ನು ನುಡಿಯುವೆಯ ಸುಯೋಧನ, ಯಾತಕ್ಕಾಡಿದೆಯೋ ಇಂಥ ಕಠಿಣ ವಚನ?
ಆಹೋ ಮತ್ತು ಬಲವರ್ಧನಕ್ಕೆ ಹಿಮಕರ ಪ್ರಾಯನಾದ ಕಾರಣ
ಅಹೋ ರಾಜ,
ಎನ್ನದೊಂದು ಸದ್ವಾಕ್ಯದಿಂದ ಶ್ರದ್ಧೆಯಿಂದ ಪಾಲಿಸೈ ಸೂರ್ಯನಂದನ.
ಚೆನ್ನಾಗಿ ಹೇಳು ರಾಜ.
ಈಗೋ ಹಾ ಮಾದಂಡ ಮಹಾಮಾಯವಾದ ಸಂಪತ್ತಿಯ ಸಮಭಾಗಿಗಳ ಕುಳಿತರು ಹಾ ಪಂಚ ಪಾಂಡವರ ಮದಂಡರನ್ನು ಕೊಲ್ಲಿಸಬೇಕೆಂದು ವಿಶ್ವ ಪ್ರಯತ್ನ ಮಾಡಿದ ಕಾಲಕ್ಕೂ ಮತ್ ಕಾರ್ಯ ಸಫಲವಾಗಲಿಲ್ಲ.
ಹ ಹ
ಈ ವೇಳೆಗಾಗಿ ಆ ಕ್ರೂರವನ್ನು ಅರಗಿನ ಮನೆಗೆ ಒಳಗೆ ಒಗಿಸಿ ಬೆಂಕಿಯನ್ನು ಹಚ್ಚಿಸಿದೆ.
ಹ
ಭೀಮನೆಂಬ ತಾಮಸನಿಗೆ ವಿಷದ ಕಜ್ಜಾಯವನ್ನು ತಿನ್ನಿಸಿ ಕೈ ಕಾಲುಗಳನ್ನು ಕಟ್ಟಿಸಿದೆ.
ಹ
ಅಹೋ ಕರ್ಣ,
ಅಹೋ ರಾಜ,
ಐಶ್ವರ್ಯವೆಲ್ಲ ಅಪಹರಿಸಿದೆ ಮತ್ತು ಅವರನ್ನು ಅರಣ್ಯ ಪಾಲು ಮಾಡಿದೆ.
ಹ
ಪೊಲೀರ ಹಾಲ ಎಷ್ಟು ಮಾಡಿದ ಕಾಲಕ್ಕೂ ಆ ಭ್ರಷ್ಟರ ಪ್ರಾಣ ನಾಶವಾಗಿ ಹೋಗದೆ ಇನ್ನು ಉಳಿದಿದೆ.
ಹ
ಕರ್ಣ ದ್ರೋಣಾದಿ ನಾಯಕರೇ,
ಅಹೋ ರಾಜ,
ಅಹೋ ಸುಯೋಧನ,
ನಿಮ್ಮಿಂದ ಪಾಂಡವರ ಬಲವನ್ನು ಮುರಿಯದೆ ಸುಮ್ಮನೆ ಕುಳಿತರೆ ಪೊಲೀರ ಹಾಲ ಅಕಲಿತ ಪರಾಕ್ರಮಿ ಈತನಾದ ಭೀಷ್ಮನಾಥನಾದ ಬಳಿಕ ನಿಮ್ಮಂತ ಪಾಂಡವರನ್ನು ಹೇಗೆ ಜಯಿಸುವರಾದವ?
ಹ
ಧ್ಯಾನ ಮಾಡದೆ ಇದಕ್ಕೆ ಉಪಾಯ.
ಅಹೋ ಸುಯೋಧನ,
ಅಹೋ ಕರ್ಣ,
ಯಾತಕ್ಕೆ ಆಡಿವೆಯೋ ಬೇಸರದ ವಚನ.
ಹೋ
ಚಿನ್ನದ ಬೆಟ್ಟದಲ್ಲಿ ಒಂದು ತೂಕ ಬಂಗಾರವು ಕಡಿಮೆ ಆದ ಕ್ಷಣ ಚಿನ್ನದ ಬೆಟ್ಟವೆಲ್ಲ ಹಾಳಾಗಿ ಹೋಯಿತು.
ಹೋ
ಆ ಹೇ ಸುಯೋಧನ,
ಅಹೋ ಕರ್ಣ,
ಮುದುಕನು ಒಬ್ಬ ಭೀಷ್ಮನನ್ನು ಗೆದ್ದ ಕ್ಷಣಕ್ಕೆ ಮೊದಲೇ ನಮ್ಮನ್ನು ಗೆದ್ದಂತಾಯ್ತೆ.
ಹೋ
ಕೈಲಾಸ ದಕ್ಷನಾದ ನಿಟಲಾಕ್ಷನು ಯಕ್ಷ ರಕ್ಷ ಗಣಾದಿಗಳು ಸಮರಂಗಕ್ಕೆ ನಿಂತ ಕಾಲಕ್ಕೂ ಲಕ್ಷಕ್ಕೆ ತಾರದೆ ಹನ್ನೊಂದು ಕ್ಷೋಹಿಣಿ ಬಲವಿದ್ದು ಆ ತುತ್ತ ಪಾಂಡವರೆಂಬ ಮೋಕ್ಷಗಳ ತಕ್ಷಣವೇ ಇವನು ಭೂಪತಿಯೇ ಎಲೆಗೆ ಆ ತಿರಕ ಪಾಂಡವರ ಸರಿಯ.
ಹೋ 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 ಹೋ
ಅಹೋ ಕೌರವೇಶ್ವರ,
ಅಹೋ ಕರ್ಣ,
ಉನ್ನತ ಪರಾಕ್ರಮಿ ನಾನಿರಲಾಗಲೇ ಆಲಾಲಾಲಾಲಾಲ. ಆ ಬಡ ಪಾಂಡವರಂ ಗೆದ್ದು ಬರುವುದು ಏನು ಅತಿಶಯವೋ?
ಹೋ
ಈ ತಿನ್ನುವುದಕ್ಕೆ ಗತಿಯಿಲ್ಲದೆ ಅರಣ್ಯವಂ ಸೇರಿದರ ಪಾಂಡವರ ಕುನ್ನಿಗಳಂ ಚಿಂತೆಯಂ ಬಿಡು ಬಿಡು ಕೌರವ.
ಹೋ
ಧರ್ಮದನಿದ್ದರೆ ಕೈಲಾಗದವನು, ಆತ್ಮನಿದ್ದರೆ ಲಜ್ಜೆ ಇರಲು ಇಲ್ಲದಿದ್ದರೆ ಬಂಡಿ ಬಂಡಿ ಅನ್ನವನ್ನು ತಿಂದು ಕುಂಡೆ ಮೇಲ್ ಮಾಡಿಕೊಂಡು ಬಂಡೆಯ ಮೇಲೆ ಮಲಗುವ ತಿಂಡಿ ಬಾಕರು.
ಹೋ
ಅಹೋ ಕೌರವೇಶ್ವರ, ಅವರೇ ಗಂಡುಗಲಿಗಳಾದರೆ ಸಭಾಮಂಡಲದಲ್ಲಿ ಹೆಂಡತಿಯ ಕುಂಡೆ ಮೇಲೆ ಹುಟ್ಟಿರುವ ಬಟ್ಟೆಯಂ ಜಗಜ್ಜಟಿಯಾದ ದುಶ್ವಾಸನಂ ಸೀರೆಯಂ ಸೆಳೆಯುವಾಗ ಗಂಡ ಸತ್ತರಂಡೆಯಂತೆ ಮುಖಮಂಡಲವು ಈ ಭೂಮಂಡಲಕ್ಕೆ ತಗ್ಗಿಸಿ ಕುಳಿತರುವುದಕ್ಕೆ.
ಅಹೋ ಕರ್ಣ, ಹೋ ಹೋ
ಅಹೋ ಕೌರವೇಶ್ವರ,
ಅಹೋ ಕರ್ಣ,
ಇಂಥ ಬಂಡ ಪಾಂಡವರ ಬಲವಂ ಎನ್ನಂತ ಗಂಡುಗಲಿ ಮುಂದೆ ಕೊಂಡಾಡಬಹುದೇ? ಕುರುಮಂಡಲೇಶ, ಬಿಡು ಬಿಡು ನಿನ್ನ ಮನವಿನ ಕ್ಲೇಶ.
ಅಹೋ ಸೂರ್ಯನಂದನ,
ಆಹೋ ಕೌರವೇಶ್ವರ,
ಆ ಬಡ ಪಾಂಡವರೆಂಬ ನರ ಅಡಬರ ಎನಗೆ ಈಡೆ.
ಹ
ಆ ಪಾಂಡವರೆಂಬ ಮರಂದರನ್ನು ಹೇಗಾದರೂ ಮಾಡಿ ಅವರನ್ನು ನಾಶ ಮಾಡಬೇಕು ಕರ್ಣ. ಇದಕ್ಕೆ ಏನಾದರೂ ಮಾಡಿ ನಾಶವಾಗುವ
ಅಹೋ ದುರ್ಯೋಧನ,
ಅಹೋ ಕರ್ಣ,
ಆ ಬಡ ಪಾಂಡವರನ್ನು ಗೆದ್ದು ಬರುವುದು ಏನು ಅತಿಶಯವೋ?
ಹೋ
ಅಹೋ ಕೌರವೇಶ್ವರ, ನೀನು ಹೇಳಿದಂತೆ ಆ ಬಣ್ಣ ಭೀಮನನ್ನು ಒಂದು ಅರುಗೈಗೆಯಲ್ಲಿ ಗೆದ್ದು ಬರೋರು ಚಕ್ರ ಬದಲಕ್ಕೆ
ಹೋ ಕರ್ಣ, ಹೋ
ಆ ಹೇ ಕುಂಬಿರಿಪತಿ,
ಅಹೋ ದ್ರೋಣರೇ,
ಸಂಭ್ರಮವಾಗಿ ಕಾಣುವ ಪದ್ಮವ್ಯೂಹದ ಮರ್ಮವನ್ನು ಹಾಕಿದ ಕಂದ ಮುಕುಂದ ಅರವಿಂದ ಬಲ ಪುರಂದರಾದಿಗಳು ಸಾಧ್ಯವಾಗದಂತೆ ಚಕ್ರಬಿಂಬದಲ್ಲಿ ಧರ್ಮಜನನ್ ಸೆರೆ ಹಿಡಿದುಕೊಂಡಿದ್ದರಿಂದ ಸವ್ಯ ಸಾಚಿಯ ಅಂಬುಜ ವ್ಯೂಹಕ್ಕೆ ಬಾರದಂತೆ ಸಮಸಪ್ತಕರ ಕೂಡಿದರು ಯಾರು? ಬಿಡು ಬಿಡು ನಿನ್ನ ತುಗುಡವನು ರಾಜ ಸಾಂದ್ರಗುಣ ತೇಜ.
ಆಹೋ ಕುಂಬಿನ ಪತಿಯ ಬೆಂಬಲರಾದ ಮಹಾಗಂಭೀರರೇ, ಲೋಕೈಕ ಸೂರರಾದ ಕರ್ಣ ದ್ರೋಣದಿ ನಾಯಕರೇ,
ಅಹೋ ಸುಯೋಧನ.
ಆಹೋ ಸುಯೋಧನ.
ಸೋಲಿನ ಹಾಲಲಲಲಲಲ ಅಪರಮಿತರಾದ ಪಾಂಡು ಸಂಜಾತರೊಡನೆ ನಿಮ್ಮ ನಿಮ್ಮ ಸಾಧಕ ದರ್ಪವನ್ನು ತೋರಿಸ್ರೇ ಸೈನ್ಯಾಧ್ಯಕ್ಷರಾದ ದ್ರೋಣರೇ.
ಹ.
ಧರ್ಮಜನನ್ನು ಮತ್ತೆ ಸೆರೆ ಹಿಡಿದುಕೊಂಡರೆ ಗುರುಗಳೇ, ಹಿಡಿಯುವ ತನಕ ಎನ್ನ ಮುಂದೆ ಹೇಳಬೇಡ ನಿನ್ನ.
ಹ.